ರಥಸಪ್ತಮಿಯಂದು ಎಕ್ಕದ ಎಲೆಗಳ ಸ್ನಾನ ಮಾಡೋದು ತುಂಬಾ ವಿಶೇಷ. ರಥಸಪ್ತಮಿಯ ದಿನ ಎಕ್ಕದ ಎಲೆಗಳ ಸ್ನಾನವನ್ನು ಏಕೆ ಮಾಡಬೇಕು, ಅದರಿಂದ ಆಗುವಂತಹ ಪ್ರಯೋಜನವೇನು ಅನ್ನೋದು ಎಲ್ಲರ ಪ್ರಶ್ನೆಯಾಗಿರುತ್ತೆ. ಮಾಘ ಮಾಸ ಶುಕ್ಲ ಪಕ್ಷದ ಸಪ್ತಮಿಯಂದು ರಥಸಪ್ತಮಿ ಹಬ್ಬವನ್ನು ಆಚರಿಸ್ತಾರೆ. ಒಂದೊಂದು ಹಬ್ಬಕ್ಕೂ ವಿಶೇಷವಾದ ಮಹತ್ವ, ಆಚರಣೆಗಳಿವೆ. ರಥಸಪ್ತಮಿಯನ್ನು ಸೂರ್ಯನಾರಾಯಣನಿಗೆ ಅರ್ಪಿಸಿ ಪೂಜಿಸಲಾಗುತ್ತೆ. ಸೂರ್ಯ ಸಮಸ್ತ ಜೀವಕೋಟಿಗೆ ಆಧಾರ. ಈ ದಿನ ಒಳ್ಳೆಯ ಆರೋಗ್ಯಕ್ಕಾಗಿ ಸೂರ್ಯನಲ್ಲಿ ಪ್ರಾರ್ಥಿಸುವುದು ರಥಸಪ್ತಮಿಯ ಮಹತ್ವಗಳಲ್ಲಿ ಒಂದು. ರಥಸಪ್ತಮಿ ಅಂದರೆ ತಕ್ಷಣವೇ ನೆನಪಾಗೋದು ಎಕ್ಕದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡುವುದು. ಅಂದ್ ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ತಲೆ, ಭುಜ, ಎದೆ, ಮೊಣಕಾಲು, ಪಾದಗಳ ಮೇಲೆ ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನ ಮಾಡಿ ಪೂರ್ವಾಭಿಮುಖವಾಗಿ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಇದು ರಥಸಪ್ತಮಿಯಂದು ಸ್ನಾನ ಮಾಡುವಂತಹ ವಿಧಾನ. ಎಕ್ಕದ ಎಲೆಗಳನ್ನು ಹೀಗೆ ದೇಹದ ಏಳು ಭಾಗಗಳಲ್ಲಿ ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ಸ್ನಾನ ಮಾಡಿದ ನಂತರ ಸೂರ್ಯನ ನೂರ ಎಂಟು ಹೆಸರುಗಳನ್ನು ಹೇಳಬೇಕು. ಸೂರ್ಯ ನಮಸ್ಕಾರ ಮಾಡುವ ಪದ್ಧತಿಯೂ ಇದೆ. ನಿಮಗೆ ಸೂರ್ಯ ನಮಸ್ಕಾರ ಮಾಡಲು ಬರುವುದಾದರೆ ಸೂರ್ಯ ನಮಸ್ಕಾರವನ್ನು ಮಾಡಬಹುದು. ಇಲ್ಲವಾದರೆ ಸೂರ್ಯನ ಹನ್ನೆರಡು ನಾಮಗಳನ್ನು ಹೇಳಬಹುದು. ಅವುಗಳಂದರೆ ಇಂದ್ರ, ದಾತ, ಪರ್ಜನ್ಯ, ತ್ವಷ್ಟ್ವ, ಪುಷ, ಆರ್ಯಾಮ, ಭಾಗ, ವಿವಸ್ವಾನ್, ವಿಷ್ಣು, ಅಂಶುಮಾನ್, ವರುಣ ಮತ್ತು ಮಿತ್ರ. ಈ ಸೂರ್ಯನಾಮಗಳನ್ನು ಜಪಿಸಿ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ. ಸೂರ್ಯನ ಪಥ ಬದಲಾವಣೆಯಾಗೋದ್ರಿಂದ ಮಾಘ ಮಾಸದಿಂದ ಮುಂದಕ್ಕೆ ಚಳಿ ಕಡಿಮೆಯಾಗುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ರಥಸಪ್ತಮಿ ಆಚರಣೆಯ ವಿಶೇಷತೆ ಸೇರಿಕೊಂಡಿದೆ. ರಥಸಪ್ತಮಿ ಎಂಬ ಹೆಸರು ಸೂರ್ಯನ ರಥಕ್ಕೂ ಮಾಘಮಾಸ ಶುಕ್ಲ ಪಕ್ಷದ ಸಪ್ತಮಿಗೂ ಸಂಬಂಧವನ್ನು ಪಡೆದಿದೆ. ಸೂರ್ಯನ ಸಾರಥಿಯಾದ ಅರುಣ ರಥವನ್ನು ಉತ್ತರದತ್ತ ಮುನ್ನಡೆಸಿ ಈಶಾನ್ಯ ದಿಕ್ಕಿಗೆ ಚಲಿಸ್ತಾನೆ. ಸೂರ್ಯನ ರಥದ ಚಕ್ರಗಳು ಕಾಲವನ್ನು, ಏಳು ಕುದುರೆಗಳು ಏಳು ಬಣ್ಣಗಳು ಹಾಗೂ ಏಳು ವಾರಗಳನ್ನು ಪ್ರತಿನಿಧಿಸುತ್ತವೆ. ಇನ್ನು ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಗಳ ಬಳಸಿ ಸ್ನಾನ ಮಾಡುವುದು ಅದಕ್ಕೆ ಸಂಬಂಧಿಸಿದ ಆರೋಗ್ಯಕ್ಕೆ ಉತ್ತಮವಾದ ಮಾಹಿತಿಯನ್ನು ನಾವು ತಿಳಿದುಕೊಳ್ಬೇಕು. ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎಕ್ಕದ ಎಲೆಗಳು ದೂರ ಮಾಡುತ್ತೆ. ಅಷ್ಟೇ ಅಲ್ಲದೆ ದೇಹದಲ್ಲಿ ಕೀಲು ನೋವು, ಹಲ್ಲು ನೋವು, ಹೊಟ್ಟೆ ನೋವುಗಳಿಗೂ ಸಹ ಎಕ್ಕದ ಗಿಡ ಅಂದರೆ ಎಲೆಗಳಲ್ಲಿರುವ ಔಷಧೀಯ ಅಂಶಗಳಿಂದ ಪರಿಹಾರ ಸಿಗುತ್ತೆ.
ಹೀಗೆ ಎಕ್ಕದ ಎಲೆಗಳನ್ನು ತಲೆ, ಭುಜ, ಕತ್ತು, ಎದೆ, ತೊಡೆ, ಮೊಣಕಾಲು, ಪಾದಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡೋದ್ರಿಂದ ಆರೋಗ್ಯ ವೃದ್ಧಿಯಾಗುತ್ತೆ. ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಗಳನ್ನು ಮೈಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವುದು ಹೆಚ್ಚಿನ ಮಹತ್ವವನ್ನು ಪಡೆದಿದೆ. ಸ್ನೇಹಿತರೆ, ಎಲ್ಲರೂ ಕೂಡ ರಥಸಪ್ತಮಿಯಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ನಮಸ್ಕಾರವನ್ನು ಮಾಡೋಣ. ಸೂರ್ಯನಿಗೆ ಆರ್ಘ್ಯವನ್ನು ಕೊಡುವುದು ಅಷ್ಟೇ ವಿಶೇಷತೆಯನ್ನು ಪಡುತ್ತೆ. ಸೂರ್ಯದೇವನಿಗೆ ಆರ್ಘ್ಯವನ್ನು ಅರ್ಪಿಸಿ ಸೂರ್ಯದೇವನ ನಾಮಗಳನ್ನು ಪಠಿಸಿ ಸೂರ್ಯನ ಅನುಗ್ರಹಕ್ಕೆ ಪಾತ್ರರಾಗೋಣ. ಧನ್ಯವಾದಗಳು.